ಸೌಜನ್ಯ ಒಂದು ನೆಪ ಮಾತ್ರ ಅಷ್ಟೇ. ಇಂಥ ಎಷ್ಟು ಅಮಾಯಕ ಹೆಣ್ಣು ಮಕ್ಕಳು ಬೀದಿಗೂ ಗೊತ್ತಿಲ್ದಂಗೆ ಅವ್ರಿಗೂ ಗೊತ್ತಿಲ್ದಂಗೆ ಎಷ್ಟೋ ಹೋಗಿವೆ, ಎಲ್ಲೋ ಹೋಗಿವೆ, ಹೋಗ್ತಲೇ ಇವೆ.
ಹೂವೆ ಪಟ್ಲಲ್ ಕಿತ್ತು ತಂದೆ ನಕ್ಷತ್ರನೆಲ್ಲ.
ಆದರೆ ಅವ್ರ ಹೆಸರು ಹೇಳ್ಕೊಂಡು ಎಷ್ಟು ಜನ ಏನೆಲ್ಲ ಪ್ರಚಾರ ತಗೋತಾ ಇದ್ದಾರೆ.
ನಿಜವಾಗಿಯೂ
ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಇದು? ನಿಜವಾದ ಸತ್ಯಾಂಶ ಒಬ್ಬನಿಗೂ ಗೊತ್ತಿಲ್ಲ. ಗೊತ್ತಿದ್ರು ಅವನು ಹೊರಗಡೆಗೆ ಬರಲ್ಲ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸಾನೋ ಮಾಯಿ.
ಇವ್ರು ಯಾರೋ ಟಿ ವಿಲಿ ಕರ್ಸ್ಕೊಂಡು ಹೇಳ್ತಾರಲ್ಲ, ಯಾರ ದೇಹದ ಒಳಗಡೆಗೆ ಸೇರ್ಕೊಂಬಿಟ್ಟು ನಿಜವಾಗಿ ಏನು ನಡೀತು ಅನ್ನೋದನ್ನ ಪ್ರಾಕ್ಟಿಕಲ್ಲಾಗಿ ಎವಿಡೆನ್ಸ್ ಸಮೇತ ಕೊಟ್ಬಿಡಮ್ಮ ಸೌಜನ್ಯ.
ಅರಳದ ಕಿರುಮಲ್ಲಿಗೆ.
ಈ ಟಿ ವಿಗಳಲ್ಲಿ ಏನಾಗುತ್ತೆ ಅಂದರೆ, ಹಾಸನದಲ್ಲಿ ಆ ಇದಕ್ಕಿದ್ದಂಗೆ ಗಣಪತಿಯ ಉತ್ಸವದಲ್ಲಿ ಎಂಟು ಒಂಬತ್ತು ಜನ ಮಾರಣ ಹೋಮ ಅಂತ ಇವತ್ತಷ್ಟು ಹೈಲೈಟ್ ಮಾಡೋರು. ನಾಳೆ ಬೆಳಗ್ಗೆ ಅದೆಲ್ಲ ಮುಚ್ಚೋಯ್ತು, ಇನ್ನೊಂದು ಬಂತು. ಇವತ್ತೇನಾಗಿದೆ, ಶಿಕ್ಷಕ ಒಡೆಯೋದು ಬಿಟ್ಟ ಪೊಲೀಸ್ನವ್ರು ಹೊಡೆಯೋದು ಸ್ಟಾರ್ಟ್ ಮಾಡ್ಕೊಂಡ. ಬೇಜಾರು ಮಾಡ್ಕೋಬೇಡಿ, ನಮ್ಮದು ಗ್ಯಾಂಗು ಅಂತಂದರು. ಏನಮ್ಮ ಗ್ಯಾಂಗು ಅಂದರೆ ನನಗೆ ಅರ್ಥ ಆಗಲಿಲ್ಲ. ಸರ್, ಇವ್ರು ಸತ್ತೋಗಿದ್ದಾರಲ್ಲ, ಅವ್ರ ಜನ ಬಂದಾಗ ಅಳಕ್ಕೆ ನಮ್ಮನ್ನು ದುಡ್ಡು ಕೊಟ್ಟು ಕರೆಸಿದ್ದಾರೆ ಸರ್.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸಾನೋ ಮಾಯಿ.
ಒಂದು ಸಣ್ಣ ಕೇಸು ನನಗೆ ಯೋಚನೆ ಮಾಡ್ತೀನಿ ರಾತ್ರಿ ಬೆಳಿಗ್ಗೆ. ಸೌಜನ್ಯ ಅಂತ ಒಂದು ಪುಟ್ಟ ಹುಡುಗಿ
ಸುರಿಯುವ ಕಣ್ಣೀರಲಿ.
ಏನಾಯ್ತೋ, ನಮ್ಮ ವಿಕೃತ ಮನಸ್ಸುಗಳು ಅದ್ರ ಮೇಲೆ ಆಟ ಆಡಿದ್ರು. ಯಾರು ಆಟ ಆಡಿದ್ರೋ ಆಟ ಆಡ್ದನೇ ಗೊತ್ತು, ನೋವು ಅನುಭವಿಸಿದ ಈ ಹುಡುಗಿ ಗೊತ್ತು, ಜೀವ ಕಳ್ಕೊಂಡಂಥ ಹುಡುಗಿ ಗೊತ್ತು. This is truth. ಯಾರು ಏನು ನಮಗೆ ಗೊತ್ತಿಲ್ಲ. ಯಾರಿಗೆ ಅನುಭವಿಸ್ದರಿಗೆ ಗೊತ್ತು, ಅದನ್ನು ಮಾಡಿದರಿಗೆ ಗೊತ್ತು, ಅದು ಗೊತ್ತುಬಿಟ್ಟಿದೆ ಆ ಮನಸ್ಸುಗಳಿಗೆ.
ಪ್ರತ್ಯಕ್ಷವಾಗಿ
ಆದರೆ ಅವ್ರ ಹೆಸರು ಹೇಳ್ಕೊಂಡು ಎಷ್ಟು ಜನ ಏನೆಲ್ಲ ಪ್ರಚಾರ ತಗೋತಾ ಇದ್ದಾರೆ.
ನಿಜವಾಗಿಯೂ
ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಇದು?
ಒಂದಕ್ಕೊಂದು ಎಳ್ಕೊಂಡು ನಿಂತಿದೆ.
ಯಾರ್ಯಾರು ಯಾರ್ಯಾರು ಲಿಂಕ್ ಬರ್ತಾ ಇದೆ. ನಿಜವಾದ ಸತ್ಯಾಂಶ ಒಬ್ಬನಿಗೂ ಗೊತ್ತಿಲ್ಲ. ಗೊತ್ತಿದ್ರು ಅವನು ಹೊರಗಡೆಗೆ ಬರಲ್ಲ.
ಈ ಹೋರಾಟಗಳ ಉದ್ದೇಶ ಸತ್ಯ ಕಂಡುಹಿಡಿಯೋದಾಗಿದೆಯಾ ಅಥವಾ ಸ್ವಯಂ ತಾವು ಬೆಳೆಯೋದಾಗಿದೆಯಾ?
ಅದರಲ್ಲಿ ಎರಡೂ ಹಂತಗಳಿವೆ, ಅರ್ಥ ಮಾಡ್ಕೋಬೇಕಾಗಿದೆ. ಎರಡೂ ಹಂತಗಳಿವೆ, ಎರಡೂ ಮನಸ್ಸುಗಳಿವೆ. ನಾನು ತುಂಬ ಯೋಚನೆ ಮಾಡ್ತೀನಿ. ಸೌಜನ್ಯ ಯಾರೋ ಹೇಳ್ತಾರೆ ಟಿ ವಿಲಿ ಕೂತ್ಕೊಂಡು, ಏನು ಆತ್ಮ ಬರ್ಸ್ಬಿಡ್ತೀನಿ, ಇನ್ನು ಆತ್ಮನ ಜೊತೆ ಮಾತಾಡ್ತೀನಿ, ಹಿಂದಿನ ಜನ್ಮದ ತತ್ತೀನಿ, ಮುಂದಿನ ಜನ್ಮದ ತತ್ತೀನಿ, ಸತ್ತೋದರ್ನ ಇವ್ರ ಜೊತೆ ತತ್ತೀನಿ ಅಂತ ಹೇಳ್ತಾರೆ ಸೌಜನ್ಯ. ಟಿ ವಿಲಿ ಕೂತ್ಕೊಂಡು ಮಹಾನ್ ಗುರುಗಳು ಅಂತ ಹೇಳೋರು.
ಪುನರ್ಜನ್ಮ ಇದೆ, ಜನ್ಮಾಂತರ ಇದೆ ಅಂತ ಹೇಳುವಂಥವ್ರು ಇದ್ದಾರೆ. ಸೌಜನ್ಯ ಸೌಜನ್ಯ ಹಂಗೇನಾರ ಇದ್ರೆ ನೀನೊಂದು ಆತ್ಮ ಅಂತ ಇದ್ದಿದ್ರೆ, ಇವ್ರು ಯಾರೋ ಟಿ ವಿಲಿ ಕರ್ಸ್ಕೊಂಡು ಹೇಳ್ತಾರಲ್ಲ, ಯಾರ ದೇಹದ ಒಳಗಡೆಗೆ ಸೇರ್ಕೊಂಬಿಟ್ಟು ನಿಜವಾಗಿ ಏನು ನಡೀತು ಅನ್ನೋದನ್ನು ಪ್ರಾಕ್ಟಿಕಲ್ಲಾಗಿ ಎವಿಡೆನ್ಸ್ ಸಮೇತ ಕೊಟ್ಬಿಡಮ್ಮ ಅಂತ ಕೇಳ್ಕೊಳ್ತೀನಿ ನಾನು. ಎಲ್ಲರ ಬಾಯಿಯನ್ನು ಮುಚ್ಚಾಕ್ಬಿಡ್ಬೋದು. ಹಾಗಾದ್ರೆ ನಿಜವಾಗ್ಲೂ ಆತ್ಮ ಅನ್ನೋದಿದ್ದರೆ, ಜನ್ಮಾಂತರ ಅನ್ನೋದಿದ್ದರೆ, ಅದೇನೋ ಸತ್ತಿರ ನನ್ನ ಮೈ ಮೇಲೆ ಬರ್ತಾರೆ ಅನ್ನೋದಿಗಿದ್ರೆ ಎಷ್ಟು ಹೋರಾಟ ನಡೀತಿರ್ಲಿವೆ.
ನಿಮಗೆ ಆ ಹೋರಾಟದ ಕುರಿತು ನಿಮ್ಮ ಅನುಭವದಲ್ಲಿ ಹೇಳೋದಾದರೆ, ಸತ್ಯವನ್ನು ಹುಡುಕುವ ಪ್ರಯತ್ನ ಆಗ್ತಿದ್ರೂ ಕೂಡ ಇದು ಬೇರೆ ಬೇರೆ ಧರ್ಮ ಅಥವಾ ರಾಜಕೀಯ ಅಥವಾ ಇನ್ನೇನೋ ರೂಪ ಪಡ್ಕೊಳ್ತಿದೆ.
ಹಾಂ, ಇಲ್ಲಿ ನೋಡಿ, ಧರ್ ಸತ್ಯವನ್ನು ಹುಡುಕುವ ಮನಸ್ಸುಗಳು ಬೆರಳೆಣಿಕೆಯಷ್ಟು.
ಹ್ಮ್ ಹ್ಮ್ ಹ್ಮ್
ಅದನ್ನು ಏನು ಕ್ಯಾಶ್ ಮಾಡ್ಕೊಳ್ಳೋರು,
ಅದರ ಸಾಂದರ್ಭಿಕ ಉಪಯೋಗವನ್ನು ಪಡ್ಕೊಳ್ಳೋರು.
ಉಪಯೋಗನ ಪಡ್ಕೊಳ್ಳೋರು ತಮ್ಮ ತೃಷೆಗಾಗಿ, ಆಸೆಗಾಗಿ, ಯಾವುದೋ ಆಸೆ, ಮನಸ್ಸು ಕೀರ್ತಿ ತಗೊಳ್ಳೋಕೆ, ಇನ್ಯಾವುದೋ ಆಸೆಗೋಸ್ಕರ ತಾವು ಪ್ರಚಾರ ತಗೊಳ್ಳೋರು.
ಹ್ಮ್ ಹ್ಮ್ ಕೀರ್ತಿ.
ಅದು ಈ ನಿಟ್ಟಿನಲ್ಲಿ ಎಷ್ಟೆಲ್ಲ ಆಗಿದೆ, ಎಷ್ಟು ಲಕ್ಷಾಂತರ ರೂಪಾಯಿ ಸರ್ಕಾರದಿಂದ ಹಿಡಿದು ಕೋಟಿಗಟ್ಟಲೆ ಏನು ಎಷ್ಟೆಲ್ಲ ಆಯಿತು, ಸಮಯ ಎಷ್ಟು.
ಹ್ಮ್
ನಿಜವಾಗ್ಲೂ ಸೌಜನ್ಯ ಒಂದು ನೆಪ ಮಾತ್ರ ಅಷ್ಟೇ. ಇಂಥ ಎಷ್ಟು ಅಮಾಯಕ ಹೆಣ್ಣು ಮಕ್ಕಳು ಬೀದಿಗೂ ಗೊತ್ತಿಲ್ದಂಗೆ ಅವ್ರಿಗೂ ಗೊತ್ತಿಲ್ದಂಗೆ ಎಷ್ಟೋ ಹೋಗಿವೆ, ಎಲ್ಲೋ ಹೋಗಿವೆ, ಹೋಗ್ತಲೇ ಇವೆ. ಕೆಲವಷ್ಟೇ ಬೆರಳೆಣಿಕೆ ಬರುತ್ತೆ.
ಬಟ್ ಒಂದು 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 ಕ್ಷೇತ್ರ ಅಂತ ಬಂದಾಗ, ಅವ್ರ ಮೇಲೆ ಆಪಾದನೆ ಬಂದಾಗ, ಅವರು ಅದಕ್ಕೆ ತುಂಬ ಅಂದರೆ ತನಿಖೆಗೆ ತೆರ್ಕೊಂಡಾಗ ಈ ಈ ಕಡೆಯಿಂದ ಒಂದು ಆರೋಪಗಳು ಸುಮ್ಮನೆ ಹೇಳ್ತೇವೆ, ಒಂದು ಧರ್ಮದ ವಿರುದ್ಧವಾಗಿ ಮಾಡ್ತಾರೆ ಅನ್ನೋ ಯೋಚನೆ ಅಥವಾ ಅಂಥ ಆರೋಪಗಳಿದ್ದಾಗ ನಿಮಗೇನು ಅನಿಸುತ್ತೆ?
ಇದು ನನ್ನ ಧರ್ಮದ ಬಗ್ಗೆನೂ ಮಾತಾಡಲ್ಲ, ಯಾವುದೇ ಕ್ಷೇತ್ರದ ಬಗ್ಗೆನೂ ಮಾತಾಡ, ಏನೂ ಗೊತ್ತಿಲ್ಲದಲೇ ಏನೋ ಒಂದು ಹೆಸರು ತಗೊಂಡು ಮಾತಾಡೋದಿದೆಯಲ್ಲ, ಮೂರ್ಖತನದ ಪರಮಾವಧಿ.
ಹೌದಪ್ಪ ಇಲ್ಲಿ. ಹ್ಞೂ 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 ಸಾಕ್ಷಿ ಇದ್ದಾಗ ಅದು ಬೇರೆ ಕತೆ,
ಸಾಕ್ಷಿ ಇದ್ದು ಎವಿಡೆನ್ಸ್ ಇದ್ದು ಮಾತಾಡಿ, ಅಲ್ಲಿ ಧರ್ಮ ಆಗಿರಲಿ.
ಅವ್ರು ಯಾರಾದ್ರೇನು.
ಶ್ರೀರಾಮಚಂದ್ರನು ಕಾಡ್ಬೋದ ನ್ಯಾಯಕ್ಕೋಸ್ಕರ, ಹೌದ್ ತಾನೆ?
ಹೌದು ಹೌದು,
ಎಲ್ಲರೂ ಅನುಭವಿಸಿದ್ದೀವಿ ಅನುಭವಿಸಿದ್ದೀವಿ, ಆಗ್ಬೋದು, ಹೇಳೋಕ್ಕಾಗಲ್ಲ.
ದೇವಾನ್ ದೇವತೆಗಳಿಗೂ ಬಿಟ್ಟಿಲ್ಲ.
ಒಬ್ಬ ಕಳ್ಳ ಆಗಿದ್ದಂಥ ವ್ಯಕ್ತಿ ಬದಲಾವಣೆ ಆದ, ಬುದ್ಧ ಬದಲಾವಣೆ, ಅಂಗುಲಿಮಾಲ ಅದನ್ನೇ ಹೇಳೋದು, ಬದಲಾವಣೆ ಆದ.
ಅಂಗುಲಿಮಾಲ.
ನಾವು ಅರಿದಲ್ಲೇ ತಪ್ಪು ಮಾಡ್ಲಿತ್ತೀವಿ, ನಾವೇ ಬದಲಾವಣೆ ಮಾಡ್ಕೊಳ್ಳೋದಿದೆಯಲ್ಲ, ಅವಕಾಶ ಇದೆ, ಮಾಡ್ಕೊಳ್ಳೋಣ.
ಹ್ಞೂ ಅವಕಾಶ ಇದೆ.
ಹಂಗೆ ಅಲ್ಲೂ ಆಗ್ಬೋದು, ಬಟ್ ಸತ್ಯಾಂಶ ಗೊತ್ತಿಲ್ಲದಲೆ, ನೈಜತೆ ಗೊತ್ತಿಲ್ಲದಲೆ ಮಾತಾಡೋದಿದೆಯಲ್ಲ, ನನಗದಿಷ್ಟ ಆಗಲ್ಲ.
ಬಟ್ ನಿಮಗೆ ದುಃಖ ಇರೋದು ಈ ಪ್ರಕರಣ ಇಟ್ಟುಕೊಂಡು ಸಮಾಜದಲ್ಲಿ ಎಷ್ಟು ಗೊಂದಲ.
ನನಗೆ ದುಃಖ ಇರೋದು ಯಾವುದೇ ಧರ್ಮ ಅಥವಾ ಇನ್ನೊಂದು ವ್ಯಕ್ತಿಗತವಾಗಿ ಅಲ್ಲ, ನೈಜತೆಯ ಅರಿವು ಗೊತ್ತಿರೋದು ಮಾಡಿದವನಿಗೆ ಮತ್ತು ಮಾಡಿಸ್ಕೊಂಡವ್ರಿಗಷ್ಟೇ. ಆದರೆ ಎಷ್ಟು ಪ್ರಚಾರ ತಗೊಂಡು, ಎಷ್ಟು ಅಮಾಯಕ ಜೀವಿಗಳಿದು ಮಾಡಿ, ಎಷ್ಟೆಲ್ಲ ಪಬ್ಲಿಸಿಟಿ ತಗೊಂಡು, ಎಷ್ಟೆಲ್ಲ ಸ್ವಾರ್ಥ ಮಾಡಿಕೊಂಡು, ಧರ್ಮ, ರಾಜಕೀಯ, ಬಣ್ಣ, ಭಾಷೆ
ಹ್ಮ್
ಎಲ್ಲವೂ ಮಿಂಗಲ್ಲಾಗ್ಬಿಡ್ತಲ್ಲ, ಎಲ್ಲಿಗೋ ಹೋಗಿ ನಿಂತ್ಕೊಂಡ್ಬಿಡ್ತಲ್ಲ ಈ ಸನ್ನಿವೇಶ ಅಂತ ಯೋಚನೆ ಇದೆ ನನಗೆ.
ಆಗ ಮೂಲ ಉದ್ದೇಶ ಕೆಟ್ಟು ಹೋಗುತ್ತೆ,
ಎಸ್, ನಾವೇನು ಮಾಡಬೇಕಾಗಿತ್ತು ಅದು ಹೊರಟೋಯ್ತು, ಅದು ಬಿಟ್ಬಿಟ್ರಿ.
ಮರ್ತೋಗ್ಬಿಡ್ತು,
ಈಗ ಈ ಟಿ ವಿಗಳಲ್ಲಿ ಏನಾಗುತ್ತೆ ಅಂದರೆ, ಹಾಂ ಆ ಒಳ್ಳೆಯಲ್ಲಿ ಇದ್ದಕ್ಕಿದ್ದ ಬೆಂಕಿ ಹತ್ಕೊಂಡು, ಈಗ ಮೊನ್ನೆದೇ ಲೆಕ್ಕ ಹಾಕೊಳ್ಳೋಣ, ಈಗ ಹಾಸನದಲ್ಲಿ ಆ ಇದಕ್ಕಿದ್ದಂಗೆ ಗಣಪತಿಯ ಉತ್ಸವದಲ್ಲಿ ಎಂಟು ಒಂಬತ್ತು ಜನ ಮಾರಣ ಹೋಮ ಅಂತ ಇವತ್ತಷ್ಟು ಹೈಲೈಟ್ ಮಾಡೋರು, ನಾಳೆ ಬೆಳಗ್ಗೆ ಅದೆಲ್ಲ ಮುಚ್ಚೋಯ್ತು, ಇನ್ನೊಂದು ಬಂದ್ಬಿಡುತ್ತೆ
ಬೇರೇನು ವಿಷಯಾಂತರ ಆಗಿರುತ್ತೆ.
ಆಗಿರುತ್ತೆ. ಆದರೆ ಸತ್ಯ
ನಿಮ್ಗೆ ಅನ್ಸುತ್ತಾ ಇಷ್ಟೆಲ್ಲ ನೋಡಿ ಯಾರ ಸಾವಿಗೂ ಯಾರು ಅಳೋರಿಲ್ಲ, ಸುಮ್ಮನೆ ಎಲ್ಲ ಒಂದು ನಾಟಕ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಆ ಕ್ಷಣದಲ್ಲಿ ಮಾತ್ರ ವೈರಾಗ್ಯ ತಳ್ತೀವಿ.
ಅಷ್ಟಿದ್ದಿದ್ರೆ ಈ ಬುದ್ಧನಂತವ್ರು ಬೇಕೇ ಇರಲಿಲ್ಲ, ಅವ್ರಿಗೆ ಅವರೇ ತಿದ್ದುಕೊಳ್ಬೋದಿತ್ತು.
ಎಸ್, ನಾನು ಹೇಳೋದು, ನಾನು ಒಂದು ರಾಜಾಜಿನಗರಕ್ಕೆ ಹೋಗಿದ್ದೆ, ನಮ್ಮರೊಬ್ಬರು ಸತ್ತೋಗಿದ್ದರು, ಎಂಬತ್ತೇಳು ವರ್ಷ ಸಾಹಿತಿಯವರು.
ಹ್ಮ್ ಹ್ಮ್ ಹ್ಮ್
ಅಳ್ತಾ ಇದ್ರು ಒಂದು ಐದಾರು ಜನ ಹೆಂಗಸರುಗಳು. ಯಾಕ್ರ ಮಾಡ್ತೀರಾ, ಎಂಬತ್ತೈದು ವರ್ಷ ಸಾಕು ಬಿಟ್ರಮ್ಮ, ಇನ್ನೆಷ್ಟು ವರ್ಷ ಬದುಕಬೇಕು, ತುಂಬ ಜೀವನ ಚೆನ್ನಾಗಿ ಸತ್ತ, ಅದು ಹಾರ್ಟ್ ಅಟ್ಯಾಕ್ ಸತ್ತು ಬಿಟ್ರು, ಇನ್ನೂ ಒಳಗೆ ಜಾಸ್ತಿ ಮಾಡಿಬಿಟ್ರು.
ತುಂಬು ಜೀವನ. ಓಹ್,
ನಾನೇನು ಮಾಡಿದೆ, ಇನ್ನು ಇನ್ನೇನು ಹೇಳಬೇಕು, ನನ್ನ ಪಾಡಿಗೆ ಒಂದು ಓನರ್ ಹಾಕಿ ಬಂದು ಇನ್ನೊಬ್ಬರು ಬರ್ಬೇಕಾಯ್ತು ಕಾಯ್ತಾ ಇದ್ದೆ. ಅದರಲ್ಲಿ ಒಬ್ಬ ಹೆಂಗಸು ಬಂದು, ಅಣ್ಣ ನೀವು ಹುಲಿಕಲ್ ನಟರಾಜ್ ಅಲ್ವಾ, ಟಿ ವಿಲಿ ಬರ್ತೀರಲ್ವಾ, ಅದೇ ಅದೇ ಬ್ಲ್ಯಾಕ್ ಮ್ಯಾಜಿಕ್ಕು ಮಾಟ ಮಂತ್ರ ಸುಳ್ಳು ಅಂತೀರಲ್ವ? ಹೌದು ನಾನೇ ಕಣಮ್ಮ, ಬೇಜಾರು ಮಾಡ್ಕೋಬೇಡಿ, ನಮ್ಮದು ಗ್ಯಾಂಗು ಅಂತಂದರು. ಏನಮ್ಮ ಗ್ಯಾಂಗು ಅಂದರೆ ನನಗೆ ಅರ್ಥ ಆಗಲಿಲ್ಲ. ಸರ್ ಇವ್ರು ಸತ್ತೋಗಿದ್ದಾರಲ್ಲ, ಅವ್ರ ಜನ ಬಂದಾಗ ಅಳಕ್ಕೆ ನಮ್ಮನ್ನು ದುಡ್ಡು ಕೊಟ್ಟು ಕರೆಸಿದ್ದಾರೆ ಸರ್.
ಆ ಗ್ಯಾಂಗರೊಬ್ಬರು ಹೇಳಿದ್ದ ನಿಮಗಿದು?
ಎಂತ ನನಗೆ ಎಂಥ ಪರಿಸ್ಥಿತಿ ಬಂತು, ಸತ್ತಾಗ ಅಳಕ್ಕೂ ಕೂಡ ಒಂದು ಗುಂಪು ಕರ್ಕೊಂಬಂದು ಅಳಿಸೋದು ಎಂಥ ಸ್ಥಿತಿಗೆ ಬಂದ್ಬಿಟ್ಟು, ಸುತ್ತ ಮನಸ್ಸು ಒಳಗಿನೆಯಿಂದ ಅಳೋಂಥದ್ದು ಇಲ್ವೇ ಇಲ್ಲ ಇವತ್ತು.
ಅದಕ್ಕೂ ಈವೆಂಟ್ ಮ್ಯಾನೇಜ್ಮೆಂಟ್ ಥರ
ಈ ನಗುಕ್ಕೂ ಅದಕ್ಕೂ ಹಾಸ್ಯ ಮಾಡೋದು.
ಅದಕ್ಕೂ ಆಯೋಜನೆ ಮಾಡೋದು ಅಂದರೆ ಸಂವೇದನೆಗಳು ಸತ್ತೋಗಿದ್ದಾವೆ.
ಎಸ್, ಕರೆಕ್ಟಾಗಿ ಹೇಳಿದ್ರು. ನನ್ನ ಮನುಷ್ಯತ್ವ ಸತ್ತಿದ್ದಾರೆ ಅಂತ, ಮನುಷ್ಯತ್ವನೇ ಸತ್ತೋಗ್ಬಿಟ್ಟಿದೆ, ಬೀದಿಯಲ್ಲಿ ಬಿದ್ದು ಒದ್ದಾಡ್ತಾ ಇದೆ, ನೋಡೋಕ್ಕೆ ಯಾರೂ ಹೋಗ್ತಾ ಇಲ್ಲ, ಅದು ಎತ್ತ ಸಾಕ್ತಾ ಇದೆ.
ನೀವೇನು ಹೇಳಿದ್ರಿ ಅವ್ರಿಗೆ?
ಹೌದೇನಮ್ಮ, ಆಯ್ತು ಬೇಡಮ್ಮ ಅಂತ ಸುಮ್ಮನೆ ಹೋಗ್ಬಿಡಿ. ಮನುಷ್ಯ ಅಂತ ಮನಸ್ಸು ಅಂತ ನೋವಿದ್ದಾಗ ಅಳೋರಿರ್ತಾರೆ, ಹೋಗ್ತಾರೆ. ಏನಾಗಿದೆ ಗೊತ್ತಾ, ಆ ಕ್ಷಣ ವೈರಾಗ್ಯ ತಾಳ್ಬಿಡ್ತೀವಿ, ಅಯ್ಯೋ ಪಾಪ ಹಾಗೆ ಹೀಗೆ ಅಂತ.
ಅಯ್ಯೋ ಪಾಪ, ಇಷ್ಟೇ ಜೀವನ ಅನ್ಸುತ್ತೆ.
ಬಂದು ಹೊರಗಡೆಗೆ ಬಂದು ಒಂಚೂರು ಹಿಂಗೆ ನೀರು ಹಾಕೊಂಬಿಟ್ರೆ ಮುಗೀತು, ನನ್ನ ಓದನ್ ಓದ ಅಷ್ಟೇ, ಮುಗೀತು ಅಷ್ಟೇ.
ಮತ್ತೆ ಅಲ್ಲೇ ನಾವು ಅಲ್ತ ದನಗಡಾಗಿ ನೀವು ಅಯ್ಯೋ ಮಣ್ಣಾಯ್ತು ಬೇಗ ಹೋಗ್ಬೇಕು ನಂಗೆ ಅಲ್ಲಿ ಕಾಯ್ತಾ.
ಹಾಂ, ಅದೇ ಅಲ್ಲೇ ಅಲ್ಲೇ ನೀರು ಹಾಕೋ ತನಕ ಹಿಂಗೆ ಅಂತಾರಲ್ಲ, ಅನ್ಕೊಳ್ಳೋ ತನಕ. ಹಾಂ, ಆಮೇಲೆ ನೀರೇನು, ಆಮೇಲೆ ಎತ್ತುಗಳೇನು, ಅದೇನು ಇದೇನು ಹೋಗ್ತಾ ಇರ್ತೀವಿ. ಅಯ್ಯೋ ಪಾಪ ಇಲ್ಲ, ಯಾರು ಅಯ್ಯೋ ಪಾಪ ಓದ್ನಂತೆ ನನ್ನಿಂದ ವಿಷಯ ಗೊತ್ತಾಯ್ತು ಇನ್ನೊಬ್ಬನಿಗೆ ಅಂತ ಇವನು ಪ್ರಚಾರ ತಗೊಳಕ್ಕೆ ಅವನು ಓದನ್ನು ಬಿಟ್ಟು ತಗೊಂಡು. ನಾನು ಹೇಳೋದು, ಅವನು ಸತ್ತ ಅವನ ಒಳ್ಳೆಯ ಗುಣಗಳನ್ನು ನಾವು ಮೈಗೂಡಿಸ್ಕೊಂಡು ನಮ್ಮತನವನ್ನು ಬದಲಾವಣೆ ಮಾಡಿದ್ರೆ ಆ ವ್ಯಕ್ತಿಗೂ ನಮಗೂ ಈ ಸಮಾಜಕ್ಕೂ ಬದಲಾವಣೆ ಆಗಲ್ವಾ?
ಹೌದು ಹೌದು.
ಹೌದಲ್ವಾ? ಏ
ಸತ್ತವರ ಹೆಜ್ಜೆ ಗುರುತನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸುವ ಬುದ್ಧಿ ಎಲ್ಲಿವರೆಗೂ ಫಾಲೋವರ್ಸ್ಗೆ ಬರೋದಿಲ್ಲ. ವ್ಯಕ್ತಿ ಪೂಜೆಗಳು ನಡೀತವೆ. ಬಹಳ ವಿಚಿತ್ರ ಅನಿಸುತ್ತೆ. ಬಹುಶಃ ಇಡೀ ಒಂದು ಯುವ ಜನತೆ ಮೇಷ್ಟ್ರಿಂದ ಯಾವಾಗ ಪೆಟ್ಟು ತಿನ್ನುವುದನ್ನು ಪೋಷಕರು ವಿರೋಧಿಸ್ತಾರೆ, ಪೊಲೀಸ್ನವರಿಂದ ಪೆಟ್ಟು ತಿನ್ನೋ ಕಾಲ ಬರುತ್ತೆ.
ಆಗಲೇ ಹೇಳದೆ ಹೇಳಬೇಕು, ನಾನು ಒಬ್ಬ ಟೀಚರಾಗಿ ಮೂವತ್ತೆಂಟು ವರ್ಷ ಶಿಕ್ಷಕನಾಗಿ, ಹೆಡ್ ಮಾಸ್ಟ್ರಾಗಿ, ಕನ್ನಡ ಟೀಚರಾಗಿ ಸರ್ವಿಸ್ ಮಾಡ್ಕೊಂಬಂದೆ. ಎಷ್ಟೋ ಮಕ್ಕಳು ಬಂದು ಕಾಲಿಗೆ ಬೀಳ್ತಾರೆ. ಇವತ್ತೇನಾಗಿದೆ, ಶಿಕ್ಷಕ ಒಡೆಯೋದು ಬಿಟ್ಟ ಪೊಲೀಸ್ನವ್ರು ಹೊಡೆಯೋದು ಸ್ಟಾರ್ಟ್ ಮಾಡಿಕೊಂಡ ಅಷ್ಟೇ.
ಹೌದು ಹೌದು.
ಶಿಕ್ಷಕ ಒಡೆಯುವ ನೀತಿಗೂ ಪೊಲೀಸ್ ಹೊಡೆಯುವ ನೀತಿಗೂ ದೃಷ್ಟಿಕೋನ ಅಲ್ವಾ?
ದೃಷ್ಟಿಕೋನಗಳು ಬೇರೆ. ಮೊಳಕೆಯಲ್ಲಿ ನೀವು ಆ ಪೆಟ್ಟಿಗೆ ತಪ್ಪಿಸ್ಕೊಂಡ್ರೆ ದೈತ್ಯವಾದಾಗ ಏನು ಸರಿ ಮಾಡ್ತೀರಿ?
ಅಲ್ವ?
ಶಿಕ್ಷೆ ಕೊಡ್ಬೋದು, ಶಿಕ್ಷಣ ಕೊಡೋಕ್ಕಾಗಲ್ಲ.
ದೇಹಕ್ಕೆ ಶಿಕ್ಷೆ ಕೊಡ್ತಾ ಇದ್ದೀರಿ ನೀವು, ಮನಸ್ಸಿಗೆ ಶಿಕ್ಷೆ ಕೊಡ್ತಾ ಇಲ್ವಲ್ಲ ನೀವು.
ಕೊಡಬೇಕಾಗಿದ್ದ ಶಾಲೆಯಲ್ಲಿ.
ಎಸ್, ಅವತ್ತು ನಾವು ಸರಿಯಾದ ರೀತಿಯಲ್ಲಿ ಬೆಳೆಯುವ ಪೈರು ಮೊಳಕೆಯಲ್ಲಿ ನನಗೆ ಅಲ್ಲೇ ಸರಿಯಾಗಿ ಚಿವುಟಾಕಿ ಚಿವುಟಾಕಿ ಬಂದೋಬಸ್ತ್ ಮಾಡಿ ಗಟ್ಟಿತನಗೊಳಿಸ್ಬಿಟ್ರೆ ಕೊನೆಗೆ ಹಿಂಗೆ ಮುರಿದ್ರು ಮುರ್ಕೊಳ್ಳಲ್ಲ, ಏನಾದರೂ ಮುರ್ಕೊಳ್ಳಲ್ಲ, ನೆಮ್ಮದಿಯಾಗಿ ತನ್ನ ಅಸ್ತಿತ್ವ ರೂಪಿಸ್ಕೊಳ್ಳೋದು
ಅಚ್ಚ, ಅದ್ಭುತ ಅದ್ಭುತ.
ಅಲ್ವಾ?